ಒಂದು ಇಪ್ಪತ್ತೈದು ವರ್ಷದ ಹುಡುಗಿ ಅವಳು, ಎಮ್ ಎ ಮಾಡ್ಕೊಂಡವಳು. ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ಅವಳು ಉಪನ್ಯಾಸಕಿ ಆಗಿರ್ತಾಳೆ. ಇವಳು ಲಿಂಗಾಯತರ ಜಾತಿಗೆ ಸೇರಿರ್ತಾರೆ, ಅವರು ಪರಿಶಿಷ್ಟ ವರ್ಗಕ್ಕೆ ಜಾತಿಗೆ ಸೇರಿದಂಥ ವ್ಯಕ್ತಿಯಾಗಿರ್ತಾರೆ. ಆತ ಮೈಸೂರಲ್ಲೇ ಇರ್ತಕ್ಕಂಥ ವ್ಯಕ್ತಿ. ಇವ ಮಾದೇವ ಅಣ್ಣ, ಅವ್ರ ಕಸಿನ್ ಒಬ್ಬ ಶಿವು ಅಂತೇಳಿ, ಇಬ್ಬರು ಕುಡ್ಕೊಂಬಂದ ಮತ್ತೆ ವಾಪಸ್ ಬರ್ತಾನೆ. ಇವನೇನು ಮಾಡ್ತಾನೆ, ಇವಳು ಮಲಗಿರ್ತಾಳೆ ರೂಮಲ್ಲಿ, ಮಾಡಿಬಿಟ್ಟು ಅವಳಿಗೆ ಕೆನ್ನೆಗೆ ಹೊಡಿತಾನೆ. ಏನೋ ಒಂಥರ ಪ್ರೀತಿ ಗೀತಿ, ತಂಗಿ ಅನ್ನೋ ಕಾರಣಕ್ಕೆ ಪ್ರೀತಿ ಗೀತಿ ಉಕ್ಕಿತು ಅಂತ ಕಾಣುತ್ತೆ. ಕೆನ್ನೆಗೆ ಪಡ ಪಡ ಅಂತ ಹೊಡೆದು ನನ್ನ ಹೊಡಾದರೂ ಅದು ಅಕ್ವಿಟ್ ಆಗ್ತದೆ ಅದು ಕೇಸು.
ಓಹೋ, ಯಾಕೆ ಕ್ವಿಟ್ ಆಗುತ್ತದು?
ಅದರಲ್ಲಿ ನಿಮ್ಮ ಪಬ್ಲಿಕ್ ಪಬ್ಲಿಕ್ ಪ್ರಾಸಿಕ್ಯೂಟರ್ ಪಾತ್ರ ಭಾಳಷ್ಟಿತ್ತು. ಅಲ್ಲಿ ಸ್ವಲ್ಪ ನಮಗೆ ಭಾಳ ಕ್ಲೋಸ್ ಇರೋ ಪಬ್ಲಿಕ್ ಪ್ರಾಸಿಕ್ಯೂಟರ್ ಇದ್ದರು ಅವರು. ಅವರು ಸ್ವಲ್ಪ ಬೇರೆ ಏನೋ ಇದಾಯ್ತು, ಅದು ಆನ್ ರೆಕಾರ್ಡ್ ನಾನು ಹೇಳಲಿಕ್ಕಾಗಲ್ಲ ಅದನ್ನ.
ಆಫೀಸರ್ ಈ ಕಾರ್ಯಕ್ರಮದ ಪ್ರಾಯೋಜಕರು C A Dayanand Bongale stock market training institute. ಕಲಿಕೆ ಇದ್ದಲ್ಲಿ ಗಳಿಕೆ. ಸ್ಟಾಕ್ ಮಾರ್ಕೆಟ್ನಲ್ಲಿ ಹೆಜ್ಜಿಂಗ್ ಮಾಡಿ ಸುರಕ್ಷಿತವಾಗಿ ಹಣ ಗಳಿಸಲು ಸಂಪರ್ಕಿಸಿ C A Dayanand Bongale stock market training institute, Rajajinagar, Bengaluru. ಸ್ನೇಹಿತರೆ ನಮಸ್ಕಾರ, ಗೌರೀಶ್ ಅಕ್ಕಿ ಸ್ಟುಡಿಯೋದ ವಿಶೇಷ ಕಾರ್ಯಕ್ರಮ ಆಫೀಸರ್ ನಿಮಗೆಲ್ಲ ಆತ್ಮೀಯ ಸ್ವಾಗತ. ನಾನು ಗೌರೀಶ್ ಅಕ್ಕಿ. ನಮ್ಮೊಂದಿಗೆ ನಿವೃತ್ತ D Y S P G N Mohan sir ಇದ್ದಾರೆ. ಸರ್ ಸ್ವಾಗತ ಮತ್ತು ನಮಸ್ಕಾರ.
ನಮಸ್ಕಾರ
ಸರ್. ಕ ಕಳೆದ ಒಂದೆರಡು ಸಂಚಿಕೆಗಳಲ್ಲಿ ನಾವು ಗಂಡ ಹೆಂಡತಿ ಸಂಬಂಧ ಮತ್ತು ಅದಾದ ನಂತರ ನಡೆದ ಘಟನೆಗಳು, ಮರ್ಡರ್ಗಳು ಮತ್ತು ನೀವು ಹೇಗೆ ಇನ್ವೆಸ್ಟಿಗೇಷನ್ ಮಾಡಿದ್ರಿ, ಒಂದರಲ್ಲಿ ಕನ್ವಿಕ್ಷನ್ ಆಯಿತು, ಇನ್ನೊಂದರಲ್ಲಿ ಕನ್ವಿಕ್ಷನ್ ಆಗಿಲ್ಲ ಅನ್ನೋ ಮಾತನ್ನು ನೀವು ಹೇಳಿದ್ರಿ. ನನಗೆ ಕೆಲವೊಂದು ಪ್ರಕರಣಗಳು ಬಹಳ ವಿಚಿತ್ರ ಅನ್ನಿಸ್ತವೆ. ಅಂಥ ವಿಚಿತ್ರ ಮತ್ತು ಆಘಾತಕಾರಿ ಪ್ರಕರಣಗಳಲ್ಲಿ ಯಾವುದು ಅಂತಂದರೆ ಈ ಈ ಲವ್ ಸ್ಟೋರಿಗೆ ಸಂಬಂಧಪಟ್ಟಂತೆಯೇ ಇರೋದು. ಅದು ಮರ್ಯಾದೆ ಹತ್ಯೆ ಅಥವಾ ಮರ್ಯಾದೆ ಗೇಡು ಹತ್ಯೆ. ನಾವು ಮರ್ಯಾದೆ ಗೇಡು ಹತ್ಯೆ ಅಂತ ಬಳಸ್ತಾ ಇದ್ದೀವಿ ಇತ್ತೀಚೆಗೆ.
ಮರ್ಯಾದೆಗೆಡು.
ಅದು it's not ಮರ್ಯಾದೆ, it's it's ಮರ್ಯಾದೆ ಗೇಡುನೇ ಅದು. ಒಂದು ಜಾತಿ ಕಾರಣಕ್ಕೆ ಯಾರೋ ಮಗಳು ತಂಗಿನೋ ಒಂದು ತನ್ನ ಜಾತಿ ಬಿಟ್ಟು ಇನ್ನೊಬ್ಬ ಜಾತಿನ ಮದುವೆ ಆದ್ಲು ಅಂಥೇಳಿ ಮಗಳನ್ನೇ ಹತ್ಯೆ ಮಾಡೋದು, ಹೆಣ್ಣು ಮನೆಯ ಹುಡುಗಿನೇ ಹತ್ಯೆ ಮಾಡುವಂಥ ಒಂದು ಅತ್ಯಂತ ಕೆಟ್ಟ ಒಂದು ಘಟನೆಗಳು ನಾವು ಓದ್ತೀವಿ.
ಹೌದೌದು, ಹೌದು ಖಂಡಿತ.
ಇದ್ರ ಬಗ್ಗೆ ಸಿನಿಮಾ ಕೂಡ ಆಗಿದೆ. ನಾವು ಮರಾಠಿನಲ್ಲಿ ಬಂದಿದೆ, ಅದನ್ನು ಕನ್ನಡದಲ್ಲಿ ಮಾಡಿದ್ದಾರೆ. ಈ ಥರ ಕೇಸ್ಗಳಿದೆ. ಇದು ಇದು ನಮ್ಮ ಹಳ್ಳಿಕಾಡಲ್ಲಿ ಜಾತೀಯತೆ ಅನ್ನೋದು ಎಷ್ಟು ಆಳವಾಗಿ ಬೇರೂರಿದೆ ಅನ್ನೋದಕ್ಕೆ ಒಂದು ಉದಾಹರಣೆ ಅಂತ ಅನ್ಸುತ್ತೆ. ಆ ಥರದ ಯಾವ್ದಾದ್ರು ಘಟನೆ ನೀವು?
ಹಾಂ, ಇದೆ, ಖಂಡಿತ ಇದೆ. ಇದು ಎರಡು ಸಾವಿರದ ಹನ್ನೆರಡರಲ್ಲಿ ಮಾರ್ಚ್ ತಿಂಗಳಲ್ಲಿ ನಡೆದಂಥ ಒಂದು ಘಟನೆ. ನಾನು ನಜರ್ಬಾದ್ ಪೊಲೀಸ್ ಠಾಣೆ ಇನ್ಸ್ಪೆಕ್ಟರ್ ಆಗಿದ್ದೆ ನಾನು ಅವಾಗ. ನಮ್ಮ ನಜರ್ಬಾದ್ ಠಾಣಾ ವ್ಯಾಪ್ತಿಗೆ ಸೇರಿದಂಥ ಒಂದು ಹಾಲನಹಳ್ಳಿ, ಅಂದರೆ ಸಿಟಿಗೆ ಅಟ್ಯಾಚ್ ಆಗಿರ್ತಕ್ಕಂಥ ಒಂದು ಹಾಲನಹಳ್ಳಿ ಪ್ರದೇಶ ಅದು. ಅಲ್ಲಿ ಸ್ಮೃತಿ ಆಲಿಯಾಸ್ ಶಿಲ್ಪ ಅಂತೇಳಿ ಒಬ್ಬಳು ಒಂದು ಹುಡುಗಿ, ಒಂದು ಇಪ್ಪತ್ತೈದು ವರ್ಷದ ಹುಡುಗಿ ಅವಳು ಎಮ್ ಎ ಮಾಡ್ಕೊಂಡವಳು. ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ಅವಳು ಉಪನ್ಯಾಸಕಿ ಆಗಿರ್ತಾಳೆ.
ಓಕೆ,
ಉಪನ್ಯಾಸಕಿ ಆಗಿದ್ದ ಅವಳು ಸ್ವಂತ ಊರು ಮೈಸೂರಿನಲ್ಲೇ ಆಗಿರ್ತಾಳೆ.
ಮೈಸೂರಲ್ಲಿ ಮೈಸೂರಲ್ಲೇ
ಅವಳು ಸ್ವಂತ ಊರು ದಿಂಡಗಾಡು ಗ್ರಾಮ ಅಂತೇಳಿ ಪಿರಿಯಾಪಟ್ಟಣದ ಹತ್ರ. ಅವಳು ತ ಈ ಕಾಲೇಜಲ್ಲಿ ಲೆಕ್ಚರ್ ಮಾಡೋ ಉಪನ್ಯಾಸಕಿ ಆದಿಂದ ಕಾಲೇಜಿಗೋಸ್ಕರ ಹಾಲನಹಳ್ಳಿನಲ್ಲಿ ಒಂದು ಬಾಡಿಗೆ ಮನೆ ಮಾಡಿಕೊಂಡು ಫಸ್ಟ್ ಫ್ಲೋರ್ನಲ್ಲಿ ತನ್ನ ಅಜ್ಜಿ ಜೊತೆ ವಾಸ ಇರ್ತಾಳೆ.
ಓಕೆ.
ಹ್ಞೂ
ಅಜ್ಜಿ ಜೊತೆ ವಾಸ ಇರ್ತಾಳೆ. ಒಂದು ಇಪ್ಪತ್ತೈದು ವರ್ಷ ಆಗಿರೋದ್ರಿಂದ ಅವ್ರಿಗೆ ಅಣ್ಣ ತಮ್ಮದಿರು ಅಣ್ಣದಿರು ಎಲ್ಲರೂ ಇರ್ತಾರೆ, ಎಲ್ಲ ಅವ್ರ ಊರಲ್ಲೇ ಇರ್ತಾರೆ, ದಿಂಡಗಾಡನಲ್ಲೇ ಇರ್ತಾರೆ.
ಅವರೆಲ್ಲ ಎಲ್ಲಿರ್ತಾರೆ? ಹ್ಞೂ ಹ್ಞೂ
ಹಾಗಾಗಿ ಬಂದು ಹೋಗೋದು ಮಾಡೋದು ಅಜ್ಜಿ ಇರೋದ್ರಿಂದ ಮತ್ತು ಇದು ಮಾಡೋದ್ರಿಂದ ಈ ಮನೆಗೆ ಬಂದು ಹೋಗೋದು ಎಲ್ಲ ಸಹಜವಾಗಿ ಆಗ್ತಾ ಇರ್ತದೆ. ಈ ನಡುವೆ ಇಪ್ಪತ್ತೈದು ವರ್ಷ ಆದ್ದರಿಂದ ಅವ್ರಿಗೆ ಅವ್ರ ಅಣ್ಣಂದಿರು ಎಲ್ಲರೂ ಮದುವೆ ಮಾಡಬೇಕು ಅಂತೇಳಿ ಭಾಳ ಒತ್ತಾಯ ಮಾಡ್ತಾರೆ. ಊರಿಗೆ ಹೋದಾಗೆಲ್ಲ ಒತ್ತಾಯ ಮಾಡ್ತಾರೆ. ಅವರು ಅವಳು ಇವಳು ಊರಿಗೆ ಹೋದಾಗೆಲ್ಲ ಹಾಲಿಡೇಸಲ್ಲಿ ಹೋದಾಗ ಅಲ್ಲೂ ಒತ್ತಾಯ ಮಾಡ್ತಾರೆ. ಅದೇ ರೀತಿ ಅವರು ಇಲ್ಲಿಗೆಲ್ಲ ಇವಳು ಮನೆಗೆ ಬಂದಾಗ ಇವಳು ಮನೆಗೆ ಬಂದಾಗ ಇವಳಿಗೂ ಕೂಡ ಒತ್ತಾಯ ಮಾಡ್ತಾ ಇರ್ತಾರೆ, ಮದುವೆ ಆಗು, ಇಪ್ಪತ್ತೈದು ವರ್ಷ ಆಯಿತು, ನಾವೆಲ್ಲ ಇದು ಮಾಡಬೇಕು ಅಂಥೇಳಿ.
ಹ್ಞೂ
ಅವರಣ್ಣ ಮಾದೇವು ಅಂತಿರ್ತಾನೆ, ಮತ್ತು ಅವ್ರ ಸಂಬಂಧಿಕ ಚಿಕ್ಕಪ್ಪನ ಮಗ ಶಿವು ಅಂತ ಎಲ್ಲ ಇರ್ತಾರೆ. ಎಲ್ಲರೂ ಹೇಳಿದಾಗ ಯಾರು ಹೇಳಿದ್ರು ಅವಳು ಈಗ ಹಾಕಲ್ಲ, ನನಗೇನು ಅರ್ಜೆಂಟ್ ಇಲ್ಲ, ಮುಂದೆ ಹಾಕ್ತೀನಿ ಅಂತೇಳಿ ಕೂಡ ಹೇಳ್ತಾಳೆ. ಬಟ್ ಆದರೆ ಇವಳು ಒಂದು ವಿಚಾರನ ಇವಳು ಡಿಸ್ಕ್ಲೋಸ್ ಮಾಡಿರಲ್ಲ. ಇವಳು ರಿಜಿಸ್ಟರ್ ಮ್ಯಾರೇಜ್ ಆಗಿರ್ತಾಳೆ. ಎರಡು ಸಾವಿರದ ಹನ್ನೊಂದು ಡಿಸೆಂಬರ್ ಎಂಡಿಂಗ್ನಲ್ಲಿ ಒಂದು ರಿಜಿಸ್ಟರ್ ಮ್ಯಾರೇಜ್ ಆಗಿರ್ತಾಳೆ.
ಓಕೆ.
ಅವನ ಜೊತೆ ಓದ್ತಿದ್ದಂಥ ಸಂದೀಪ್ ಕುಮಾರ್ ಅಂತೇಳಿ ಒಂದು ಹುಡುಗನಿಗೆ ರಿಜಿಸ್ಟರ್ ಮ್ಯಾರೇಜ್ ಆಗಿರ್ತಾಳೆ ಅವಳು. ಆತ ಇವಳು ಲಿಂಗಾಯತರ ಜಾತಿಗೆ ಸೇರಿರ್ತಾರೆ, ಅವರು ಪರಿಶಿಷ್ಟ ವರ್ಗಕ್ಕೆ ಜಾತಿಗೆ ಸೇರಿದಂಥ ವ್ಯಕ್ತಿ ಆಗಿರ್ತಾರೆ. ಆತ mysuru ಲ್ಲೇ ಇರ್ತಕ್ಕಂಥ ವ್ಯಕ್ತಿ.
ಹ್ಞೂ ಆತ ಕೂಡ ಲೆಕ್ಚರ್ ಆಗಿರ್ತಾನೆ,
ಆತನು ಕೂಡ ಲೆಕ್ಚರ್ ಆಗಿರ್ತಾನೆ. ಬೇರೆ ಯಾವುದೋ ಕಾಲೇಜ್, ಈ ಕಾಲೇಜಲ್ಲಿಲ್ಲ, ಬೇರೆ ಕಾಲೇಜಲ್ಲಿ ಬೇರೆ ಕಾಲೇಜಲ್ಲಿ ಲೆಕ್ಚರ್ ಆಗಿರ್ತಾರೆ.
ಬೇರೆ ಕಾಲೇಜ್ ಲೆಕ್ಚರ್ ಆಗಿ.
ಇಬ್ಬರು ತುಂಬ ಡೀಪಾಗಿ ಲವ್ ಮಾಡಿರ್ತಾರೆ. ನವಂಬರಲ್ಲಿ ಡಿಸೆಂಬರಲ್ಲಿ ಮದುವೆ ಆಗ್ಬಿಟ್ಟಿರ್ತಾರೆ ಕಳೆದ ವರ್ಷದಲ್ಲಿ.
ಓಕೆ
ಬಟ್ ಅದನ್ನು ಇವಳು ಡಿಸ್ಕ್ಲೋಸ್ ಮಾಡಲ್ಲ ಮನೇಲಿ ಒತ್ತಾಯ ಮಾಡಿದಾಗ. ಏನು ಮಾಡಿದ್ರು, ಎಷ್ಟು ಮಾಡಿದ್ರು, ಬರೀ ದಿನ ಪದೇ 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 ಇದೇ ರೀತಿ ವಾರಕ್ಕೆ ಎರಡು ದಿವಸ ಇದೇ ಅವ್ರಿಗೆ ನಡೀತಾನೆ ಇರ್ತದೆ. ಕೊನೆಗೆ ಅವರೆಲ್ಲ ಅಣ್ಣ ತಮ್ಮದಿರೆಲ್ಲ ಬಂದು ಇಲ್ಲೂ ಕೂಡ ಒತ್ತಾಯ ಮಾಡ್ತಾರೆ, ಮನೆಗೆ ಬಂದಾಗಲೂ ಕೂಡ ಒತ್ತಾಯ ಮಾಡ್ತಾರೆ. ಏನು ಮಾಡಿದ್ರು ಕೂಡ ಆಗೋದೇ ಇಲ್ಲ. ಕೊನೆ ಇಲ್ಲ ಇಲ್ಲ ಮುಂದೆ ಇನ್ನೊಂದು ಎರಡು ವರ್ಷ ಬೇಡ, ಇನ್ನೊಂದು ಎರಡು ವರ್ಷ ಬೇಡ. ಕೊನೆಗೆ ಭಾಳ ಒತ್ತಾಯ ಮಾಡಿದಾಗ ಹೇಳ್ತಾಳೆ, ಇಲ್ಲ ನನ್ನ ಜೊತೆ ಇರ್ತಾಳೆ. ಇವಳು ಅಷ್ಟರೊಳಗೆ ಈ ಸಂದೀಪ್ ಕುಮಾರ್ನ ಊರಿಗೆಲ್ಲ ಕರ್ಕೊಂಡೋಗಿ ತನ್ನ ಮನೆಗೆಲ್ಲ ಪರಿಚಯ ಮಾಡಿಕೊಟ್ಟಿರ್ತಾಳೆ.
ಓಕೆ.
ನನ್ನ ಕ್ಲೋಸ್ ಫ್ರೆಂಡ್ ಇವನು, ಕ್ಲಾಸ್ಮೇಟು, ಲೆಕ್ಚರ್ ಅಂದ್ಕೊಂಡೆಲ್ಲ ಪರಿಚಯ ಮಾಡಿರ್ತಾರೆ. ಆತ ಆ ಫ್ಯಾಮಿಲಿಗೂ ಕೂಡ ಪರಿಚಯ ಆಗಿರ್ತಾನೆ ಸಂದೀಪ್ ಕುಮಾರ್ ಅಂತೇಳಿ. ಭಾಳ ಚೆನ್ನಾಗಿ ಅವ್ರ ಜೊತೆಲೂ ಕೂಡ ನಂಬರ್ ಇದೆ. ಮತ್ತು ಇವ್ರು ಈತನ ನಂಬರ್ ಅವ್ರ ಹತ್ರ ಇರುತ್ತೆ, ಅವ್ರ ನಂಬರ್ ಇವ್ರ ಹತ್ರನೂ ಕೂಡ ಫೋನ್ ನಂಬರೆಲ್ಲ ಇರ್ತದೆ.
ಆ ದೃಷ್ಟಿಯಿಂದ ಫ್ಯಾಮಿಲಿ ತುಂಬ ಲಿಬ್ ತುಂಬ ಸ್ವಲ್ಪ ಲಿಬ್ರಲ್ ಅಂತಲೇ ಹೇಳ್ಬೋದು. ಅಂತ ಏನಂತ ಮನೆಗೆ ಒಂದು ಹುಡುಗಿ ತನ್ನ ಫ್ರೆಂಡನ್ನು ಕರ್ಕೊಂಡು ಹೋಗಿದ್ರೆ ಅಬ್ಜೆಕ್ಷನ್ ಏನು ಮಾಡಿಲ್ಲ.
ಅದಕ್ಕೇನು ಅಬ್ಜೆಕ್ಷನ್ ಮಾಡಿಲ್ಲ. ಫ್ರೆಂಡ್ ಅಲ್ಲ ಅಂದ್ಬಿಟ್ರೆ ಅದ್ರಲ್ಲಿ ಇದ್ದಾರೆ. ಅವರೇನು ಅವಾಗೇನು ಜಾತಿ ಕೇಳೋಕ್ಕೂ ಹೋಗಿರಲಿಲ್ಲ, ಏನೂ ಇರೋದಿಲ್ಲ. ಅವಾಗೆಲ್ಲ ಕೇಳೋಕ್ಕೋಗಿಲ್ಲ, ನೀವು ಯಾವ ಜಾತಿ ಅಂತ ಯಾರೂ ಕೇಳಲ್ಲ ಸಾಮಾನ್ಯ.
ಆಫ್ಕೋರ್ಸ್.
ಫ್ರೆಂಡ್ಸ್ ಅಂದರೆ ಏ ಯಾರಪ್ಪ ನೀನು ಯಾವ ಜಾತಿಯಪ್ಪ ಅಂತ ಯಾರು ಕೇಳೋಕ್ಕೆ ಹೋಗಲ್ಲ ಸಾಮಾನ್ಯವಾಗಿ. ಸೊ ಹಾಗೆ ಇರ್ತಾರೆ. ಆಮೇಲೆ ಇದೇ ರೀತಿ ಒತ್ತಾಯ ಮಾಡಿದಾಗ ಅವಳು ಒಂದು ದಿವಸ ಹೇಳ್ತಾಳೆ, ಇಲ್ಲ ನಾನು ಸಂದೀಪ್ ಕುಮಾರ್ನ ಮದುವೆ ಆಗ್ತಾಯಿದ್ದೀನಿ, ಮದುವೆ ಆಗ್ತೀನಿ, ಲವ್ ಮಾಡ್ತಾಯಿದ್ದೀನಿ ಅವನ್ನ ಅಂತ ಹೇಳಿದಾಗ, ಅವನು ಈ ಥರ ಎಸ್ ಸಿ ಜಾತಿಗೆ ಸೇರಿದ್ದಾನೆ, ನಾನು ಅವನ್ನೇ ಮದುವೆ ಆಗ್ತೀನಿ ಅಂದಾಗ ಇವ್ರ ಮನೆಯವರೆಲ್ಲ ಭಾಳ ನೊಂದ್ಕೋತಾರೆ ಮತ್ತು ಗಲಾಟೆನೂ ಮಾಡ್ತಾರೆ. ಇಲ್ಲ ಆಗೋದಿಲ್ಲ, ಅವ್ರಿಗೂ ನಮಗೂ ಒಂದಾಗಲ್ಲ, ನೀವು ಆ ಥರ ಆಗக்கூಡ್ದು, ಮಾಡೋಕ್ಕೂಡ್ದು, ಯಾವುದೇ ಕಾರಣಕ್ಕೂ ನಾವು ಆಗಕ್ಕೆ ಬಿಡಲ್ಲ ಅಂತಲೂ ಕೂಡ ಹಠ ಮಾಡಿ ಹೇಳ್ತಾ ಇರ್ತಾರೆ ಅವರು. ಇಲ್ಲ ಇಲ್ಲ ನಾನು ಆತನೇ ಆಗೋದು, ಏನು ಮಾಡೋದು. ಅದೇ ರೀತಿ ಒಂದು ದಿವಸ ಮತ್ತೊಂದು ಸರಿ ಕೇಳೋಕೆ ಬಂದಾಗ ಇವ್ರ ಅಣ್ಣ ತಮ್ಮದಿರೆಲ್ಲ ಇವಳು ಅದೇ ಸಂದೀಪ್ ಕುಮಾರನ ಜೊತೆ ಬೈಕ್ ಹತ್ಬಿಟ್ಟು ಅಲ್ಲಿಗೆ ಹೊರಗಡೆ ಹೋಗ್ತಾಳೆ ಅವನ ಜೊತೆಯಲ್ಲಿ.
ಸರಿ, ಅವ್ರ ತಮ್ಮ ಅವ್ರ ಅಣ್ಣ ಮಾದೇವ ಅಂತಿರ್ತಾನೆ. ಏನು ಮತ್ತೆ ಫೋನ್ ಮಾಡಿದೆ, ಎಲ್ಲೋ ಹೋಗ್ತಾನೆ, ಇವಳು ಇವಳು ರಿಸೀವ್ ಮಾಡಲ್ಲ ಫೋನು, ಯಾರು ಈ ಸ್ಮೃತಿ ಅನ್ನೋಳು ರಿಸೀವ್ ಮಾಡಲ್ಲ. ಸರಿ, ಸಂದೀಪ್ ಕುಮಾರ್ಗೆ ಮಾಡ್ತಾರೆ, ಎಲ್ಲಿದ್ದೀರಾ ಅಂದಾಗ ನಾನು ಈ ಥರ ಕುವೆಂಪು ನಗರದಲ್ಲಿ ಒಂದು ಬಂದಂತಮ್ಮ ಚ ಟೆಂಪಲ್ ಇದೆ, ಬಂದಂತಮ್ಮ ಟೆಂಪಲ್ ಹತ್ರ ಇದ್ದೀವಿ ಅಂದಾಗ ಇವನು ಅಲ್ಲಿಗೆ ಹೋಗ್ತಾನೆ, ಮಾದೇವ್ ಹೋಗ್ತಾನೆ.
ಹ್ಞೂ ಅವರಣ್ಣ. ಹ್ಞೂ ಹ್ಞೂ
ಹೋಗ್ಬಿಟ್ಟು ಇಬ್ರಿಗೂ ಗಲಾಟೆ ಮಾಡಿ ಕೇಳ್ತಾನೆ, ಇಲ್ಲ ನೀನು ಆಗಬೇಡ, ನಮ್ಮ ಜಾತಿಗೂ ನಿಮ್ಮ ಜಾತಿಗೂ ಹೊಂದಾಣಿಕೆ ಆಗಲ್ಲ, ನೀನು ಮಾಡ್ಕೊ ಕುಡ್ದು ನಾವು ಆಗಕ್ಕೆ ಬಿಡಲ್ಲ ಅಂತಲೂ ಕೂಡ ಇವನು ಹೇಳ್ತಾನೆ.
ಹ್ಞೂ ಹ್ಞೂ
ಇಲ್ಲ, ಅದರಲ್ಲೇನು ತಪ್ಪಿದೆ, ನಾನು ಅವಳನ್ನೇ ಆಗೋದು, ನಾನು ತುಂಬ ಲವ್ ಮಾಡ್ತಾಯಿದ್ದೀನಿ ಅವಳನ್ನ, ನಾನು ಅವಳನ್ನ ಬಿಟ್ಕೊಡೋಕ್ಕಾಗಲ್ಲ, ಅವಳು ಬಿಟ್ಟು ಬದುಕಕ್ಕೂ ಆಗಲ್ಲ ನನಗೆ, ತುಂಬ ಡೀಪಾಗಿ ಲವ್ ಮಾಡ್ತಿರ್ತಾನೆ ಪಾಪ ಅವನು ಹುಡುಗ. ಸರಿ, ಆಮೇಲೆ ಇದೆಲ್ಲ ಕಾಮನ್ ಇದೆ ಇವತ್ತಿನ ಕಾಲದಲ್ಲಿ, ಅಂತರ್ಜಾತಿ ವಿವಾಹದೆಲ್ಲ ಕಾಮನ್ ಇದೆ, ನೀವೆಲ್ಲ ಸಂತೋಷದಿಂದ ಮದುವೆ ಮಾಡಿಕೊಡಿ, ನಾನು ಚೆನ್ನಾಗಿ ನೋಡ್ಕೋತೀನಿ ಅಂತ ಹುಡುಗ ಸಂದೀಪ್ ಕುಮಾರ್ ಹೇಳ್ತಾನೆ. ಇಲ್ಲ ಆಗಲ್ಲ ಅಂದ್ಬಿಟ್ಟು ಗಲಾಟೆ ಮಾಡಿಬಿಟ್ಟು ಇವ್ರು ವಾಪಸ್ ಬಂದುಬಿಡ್ತಾರೆ. ವಾಪಸ್ ಬಂದ್ಬಿಟ್ಟು ಊರಿಗೆ ಹೊರ್ಟೋಗ್ತಾರೆ. ಯಾರು ಈ ಮಹಾದೇವು ಮತ್ತು ಶಿವು ಅವರು ಎಲ್ಲ ಹೋಗಿರ್ತಲ್ಲ ಕೇಳೋಕ್ಕೆ ಅವಾಗ. ಮತ್ತೆ ಇನ್ನೊಂದು ಟೂ ತ್ರೀ ಡೇಸ್ ಬಿಟ್ಟು ಮತ್ತೆ ಬರ್ತಾರೆ. ಬಂದಾಗ ಸೇಮ್ ಇದೇ ಪ್ರಾಬ್ಲಮ್ ತೆಗೆದಾಗ ಇವಳು ಹೇಳ್ತಾಳೆ, ಇಲ್ಲ ನಾನು ಅವನ್ನೇ ಮದುವೆ ಆಗೋದು, ಆ ಥರ ಇದ್ದರೆ ನೀವೆಲ್ಲ ನಿಮಗೆ ತೊಂದರೆ ಕೂಡ ಇದ್ದರೆ ನೀವು ಬೇಡ, ನೀವು ಅಣ್ಣ ತಮ್ಮದಿರು ಬೇಡ, ನಮ್ಮ ಅಜ್ಜಿನೂ ಬೇಡ, ಅಪ್ಪ ಅಮ್ಮನೂ ಬೇಡ, ಯಾರು ಬೇಡ ಅಂದ್ಬಿಟ್ಟು ಜೋರಾಗಿ ಇವಳು ಕೂಗಾಡ್ಬಿಟ್ಟು ಇದು ಮಾಡಿಬಿಡ್ತಾಳೆ. ಆಗ ಇವನೇನು ಮಾಡ್ತಾನೆ, ಭಾಳ ಅಪ್ಸೆಟ್ ಆಗ್ತಾನೆ ಇವನು, ಮಹಾದೇವ್ ಅಪ್ಸೆಟ್ ಆಗ್ತಾನೆ.
ಮಹಾದೇವ್.
ಸಂಜೆ ಏಳು ಗಂಟೆ ಆಗಿರ್ತದೆ, ಹೋಗ್ತಾರೆ. ಒಂದು ಒಂಬತ್ತುವರೆ ಹತ್ತುವರೆ ಹನ್ನೊಂದು ಗಂಟೆ ತನಕ ಕುಡ್ಕೊಂಬರ್ತಾರೆ. ಅಲ್ಲೇ ಪಕ್ಕ ಸಂಗೀತ ಕಾರ್ನರ್ ಅಂತಿದೆ, ಅಲ್ಲೆಲ್ಲ ಬಾರ್ಗಳಿದ್ದಾವೆ, ಅಲ್ಲೆಲ್ಲ ಹೋಗಿ ಚೆನ್ನಾಗಿ ಡ್ರಿಂಕ್ಸ್ ಗಿಂಕ್ಸ್ ಮಾಡ್ಕೊಂಬರ್ತಾರೆ.
ಹ್ಞೂ ಹ್ಞೂ ಯಾರ್ಯಾರು?
ಮಾಡ್ಕೊಂಬಂದಾಗ ಇವಳು ಇವನು ಮಾದೇವ್ ಶಿವು ಇಬ್ಬರೇ.
ಶಿವು ಇನ್ನೊಬ್ಬ ಕಸಿನ್ ಅವನು.
ಮಾದೇವ ಅವ್ರ ಕಸಿನ್ ಅವನು, ಹಾಂ, ಇಬ್ಬರು ಮಾದೇವ ಅಣ್ಣ, ಅವ್ರ ಕಸಿನ್ ಒಬ್ಬ ಶಿವು ಅಂತೇಳಿ ಇಬ್ಬರು ಕುಡ್ಕೊಂಬಂದಾಗ ಮತ್ತೆ ವಾಪಸ್ ಬರ್ತಾನೆ.
ಹ್ಞೂ ಹ್ಞೂ ಹ್ಞೂ
ಇವನೇನು ಮಾಡ್ತಾನೆ, ಇವಳು ಮಲಗಿರ್ತಾಳೆ ರೂಮಲ್ಲಿ. ಬಂದಾಗ ಸೇಮ್ ಈ ವಿಚಾರ ತೆಗೆದು ಗಲಾಟೆ ಮಾಡ್ತಾನೆ. ಇಲ್ಲ ಆಗೋದಿಲ್ಲ ಅಂತೇಳಿ ಇವಳು ಜೋರಾಗಿ ಕೂಗಾಡ್ತಾ ಇರ್ತಾಳೆ. ಅಜ್ಜಿನೂ ಕೂಡ ಬಿಡ್ಸಕ್ಕೆ ಬರ್ತಾಳೆ. ಅಜ್ಜಿನ ಬಿಡ್ಸಕ್ಕೆ ಬಂದಾಗ ಇವನೇನು ಮಾಡ್ತಾನೆ, ಅಜ್ಜಿನ ತೆಗೆದ್ಬಿಟ್ಟು ರೂಮ್ಗೆ ಲಾಕ್ ಮಾಡಿಬಿಡ್ತಾನೆ ಮಾದೇವ್ ಕರ್ಕೊಂಡೋಗಿ. ಇಲ್ಲ ಹಂಗಿದ್ಮೇಲೆ ನಿನ್ನ ಸಾಯಿಸೇ ಬಿಡ್ತೀನಿ ಅಂತ ಹೇಳ್ಬಿಟ್ಟು ಈ ಶಿವು ಅನ್ನೋನು ಕೈಕಾಲು ಇಟ್ಕೊತಾನೆ, ಮಾದೇವ ಅನ್ನೋನು ಕುತ್ತಿಗೆನ ಈಚುಬಿಟ್ಟು ಸಾಯಿಸ್ಬಿಡ್ತಾನೆ.
ಓ ಹೋ ಹೋ ಹ್ಞೂ
Just fraction of five minutes ಕೆಲಸ ಮುಗಿದೇ ಹೋಯ್ತದೆ ಅದು. ಮಾಡಿಬಿಟ್ಟು ಆಮೇಲೆ ಏನು ಮಾಡ್ತಾನೆ ಅವನಿಗೆ ಅದು ಏನು ಅನ್ನಿಸ್ತಾ ಏನೋ ಗೊತ್ತಿಲ್ಲ ಅವನಿಗೆ. ಮಾಡಿಬಿಟ್ಟು ಅವಳಿಗೆ ಕೆನ್ನೆಗೆ ಹೊಡಿತಾನೆ. ಏನೋ ಒಂಥರ ಪ್ರೀತಿ ಗೀತಿ, ತಂಗಿ ಅನ್ನೋ ಕಾರಣಕ್ಕೆ ಪ್ರೀತಿ ಗೀತಿ ಉಕ್ಕಿತು ಅಂತ ಕಾಣುತ್ತೆ. ಕೆನ್ನೆಗೆ ಪಟ ಪಟ ಅಂತ ಹೊಡೆದು ನನ್ನ ಹಾಳು ಮಾಡಿಬಿಟ್ಟಲ್ಲ ನಮ್ಮ ಬದುಕನ ಅಂತ ಹೇಳ್ಬಿಟ್ಟು ಇವನು ಇದು ಮಾಡ್ಕೊಂಡು ಸ್ವಲ್ಪ ತಾವು ಸುಮ್ಮನೆ ಕಾಮಾಗಿದ್ದರೆ ಆಗಿರ್ತಿತ್ತು ಏನೋ ಗೊತ್ತಿಲ್ಲ. ಅಥವಾ ಇವಳು ಮದುವೆ ಆಗಿದ್ದರೆ ಮದುವೆ ಆಗಿದ್ದೀನಿ ಅಂತ ಹೇಳಿದರೆ ಇದು ಆಗ್ತಿರ್ಲಿಲ್ಲ, ನಮ್ಮ ಮರ್ಯಾದೆಯಲ್ಲಿ ಹಾಳಾಗ್ತಾಯಿದೆ ನಿನ್ನಿಂದ ಅಂತ ಹೇಳ್ಬಿಟ್ಟು ಹೊಡಿತಾನೆ. ಆಮೇಲೆ ಹೊರಗಡೆ ಬಂದುಬಿಟ್ಟು ಸತ್ತೋಗಿರ್ತಾಳೆ ಸತ್ತೋಗಿರ್ತಾಳೆ ಅವರೆಲ್ಲ ಸಾಯೋ ತನಕನೂ ಕೂಡ ಸ್ಟ್ರಾಂಗ್ ಪ್ರೆಸರ್ ಮಾಡಿರ್ತಾನೆ ಅವನು, ಸ್ಟ್ರಾಂಗ್ ಮಾಡಿರ್ತಾನೆ ಅವನು.
ಅಲ್ಲ, ಅವಳು ಸತ್ಲು ಅಂತ, ಅವಳು ಸತ್ ಸತ್ತೋಗಿದ್ದಾಳೆ. ಹ್ಞೂ
ಹಾಂ, ಮಾಡಿಬಿಟ್ಟು ಎಲ್ಲ ಹೊರಗಡೆ ಬಂದುಬಿಡ್ತಾನೆ. ಅಷ್ಟೊತ್ತಿಗೆ ಅಜ್ಜಿ ಬಾಯಿ ಬಡ್ಕೊತಾಳೆ, ಪಕ್ಕದ ಮನೆಯವರೆಲ್ಲ ಎದ್ದು ಬರ್ತಾರೆ ಈಚೆಗೆ.
ಹ್ಞೂ ಹ್ಞೂ
ಬಂದು ನೋಡಿದಾಗ ಅಜ್ಜಿ ಡೋರ್ ಓಪನ್ ಮಾಡಿ ಇವಳು ಸತ್ತೋಗಿರ್ತಾಳೆ.
ಹ್ಞೂ ಹ್ಞೂ
ಸತ್ತ ಇವನೇನು ಮಾಡ್ತಾನೆ, ಮತ್ತೆ ಬಂದುಬಿಟ್ಟು ಅಲ್ಲೊಂದು ಪೆಟ್ರೋಲ್ ಬಂಕ್ ಹತ್ರ ನಿಂತ್ಕೊಂಡು ಅವ್ರ ಅಣ್ಣನಿಗೆ ಫೋನ್ ಮಾಡ್ತಾನೆ, ನಾನು ಅವಳನ್ನ ಸಾಯಿಸ್ಬಿಟ್ಟೆ ಅಂತಲೇ ಹೇಳ್ತಾನೆ.
ಇನ್ನೊಬ್ಬ ಅಣ್ಣ ಇರ್ತಾನೆ.
ಇನ್ನೊಬ್ರು ಅಣ್ಣ ಇರ್ತಾರೆ ಊರಲ್ಲಿ, ಊರಿಗೆಲ್ಲ ಫೋನ್ ಮಾಡ್ತಾನೆ, ಸಾಯಿಸ್ಬಿಟ್ಟೆ ಅಂತ ಹೇಳ್ತಾನೆ. ಸಾಯಿಸ್ಬಿಟ್ಟೆ ಅಂತ ಹೇಳಿದಾಗ ಇವರು ಇರು ಬರ್ತಾಯಿದ್ದೀನಿ, ಏನು ಮಾಡಬೇಡ. ಆಮೇಲೆ ಇವನೇನು ಹೇಳ್ತಾನೆ, ಸಾಯ್ಸೋಕೆ ಮೊದಲೇ ಅವ್ರ ಅಣ್ಣನಿಗೂ ಫೋನ್ ಮಾಡಿರ್ತಾನೆ, ನಾನು ಸಾಯಿಸ್ಬಿಡ್ತೀನಿ ಅವಳನ್ನ, ಬಿಡೋದಿಲ್ಲ, ನಮ್ಮ ಮರ್ಯಾದೆಲ್ಲ ಹಾಳಾಗಿದೆ, ಹಾಗೆ ಹೇಗೆ ಅಂತಲೂ ಕೂಡ ಹೇಳ್ತಾನೆ.
ಓಹೋ ಹೋ.
ಏ ನೀ ಅದೇನು ಮಾಡಬೇಡ, ನೀವು ಊರಿಗೆ ಬಂದ್ಬಿಡು, ನಾನು ಬರ್ತೀನಿ ಬೇಕಾರೆ ಅಂತ ಹೇಳ್ಬಿಟ್ಟು ವಾಪಸ್ ಬರೋಕೆ ಇದು ಮಾಡ್ತಾನೆ.
ಹ್ಞೂ
ಅವ್ರಣ್ಣ ಬರೋಕ್ಕೆ ಬಂದ್ಬಿಟ್ಟಿದ್ದೀರ ಬಹುಶಃ ಇದು ಇನ್ಸಿಡೆಂಟು ತಪ್ಪಿತ್ತೇನೋ.
ಹ್ಞೂ ಹ್ಞೂ
ಯಾಕೆಂದರೆ ನೀನು ಏಳುವರೆ ಎಂಟೂವರೆ ಒಂಬತ್ತು ಗಂಟೆಯಲ್ಲಿ ಹೇಳಿದಾಗ ಪಿರಿಯಾಪಟ್ಟಣದಿಂದ ಬರ್ಲಿಕ್ಕೆ ಒನ್ ಅವರ್ ಸಾಕಾಗಿತ್ತು. ಇವನು ಬಂದಿದ್ದು ಮನೆಗೆ ಹತ್ತುವರೆ ಹನ್ನೊಂದು ಗಂಟೆಗೆ ಬಂದಿದ್ದಾನೆ. ಏ ಏನಾದ್ರು ಮಾಡಿಬಿಡ್ತಾನೆ ಗಾಬರಿಗೆ, ಅವ್ರ ಅಣ್ಣ ಬಂದಿದ್ರು ಕೂಡ ಇದು ಮರ್ಡರ್ ತಪ್ಪಿಸ್ಬೋದಾಗಿತ್ತು. ಅವ್ರ ಅಣ್ಣ ಬರೋಲ್ಲ, ನೀ ಏನು ಮಾಡಬೇಡ, ನಾ ಬರ್ತೀನಿ ಬೆಳಿಗ್ಗೆ ಮಾತಾಡೋಣ ಬಿಡು, ನೀ ಏನು ಮಾಡಬೇಡ ಅಂತ ಇಷ್ಟು ಹೇಳ್ಬಿಟ್ಟಿರ್ತಾನೆ.
ಓಕೆ ಓಕೆ ಅವ್ನು ಕುಡ್ಕೊಂಡು ಏನೋ ಮಾತಾಡ್ತಾನೆ ಅಂತ ಅಂದ್ಕೊಂಡಿದ್ದಾನೆ,
ಸರಿ ಹನ್ನೊಂದುವರೆ ಮತ್ತು ಹಾಂ ಇವನೇನು ಮಾಡ್ತಾನೆ, ಬಂದು ಮರ್ಡರ್ ಮಾಡಿಬಿಟ್ಟು ಸಾಯಿಸ್ಬಿಟ್ಟು ಮತ್ತೆ ಪೆಟ್ರೋಲ್ ಬಂಕದಿದ್ದು ಅವಳನ್ನ ಸಾಯಿಸ್ಬಿಟ್ಟಿದ್ದೀನಿ ಅಂತ ಹೇಳಿದಾಗ ಅವರೆಲ್ಲ ಅಷ್ಟೊಂದು ಕಾರ್ಗೀರ್ ಮಾಡ್ಕೊಂಡು ಬರೋದ್ರೊಳಗೆ ಇವನೇನು ಮಾಡ್ತಾನೆ, ಹೊರ್ಟೋಗ್ಬಿಡ್ತಾನೆ.
ಹೊರಟೋಗ್ಬಿಟ್ಟಿರ್ತಾನೆ.
ಹೊರ್ಟೋಗ್ಬಿಡ್ತಾನೆ. ಹೊರ್ಟೋಗ್ಬಿಟ್ಟು ಅರಕಲಗೂಡು ಅಲ್ಲಿ ಇಲ್ಲೆಲ್ಲ ಇದು ಮಾಡ್ಕೊಂಬರ್ತಾನೆ. ಅಷ್ಟರೊಳಗೆ ನಮ್ಗೆ ಕಂಪ್ಲೇಂಟ್ ಬರ್ತದೆ. ನಾವೆಲ್ಲ ತುಂಬ ಇಶ್ಯೂ ಆವಾಗ ದೊಡ್ಡ ವಿಷಯ ಆಗ್ತದೆ ಇದು, ಮರ್ಯಾದೆ ಮರ್ಯಾದೆಗೆಡು ಹೊತ್ತಿ ಅಂತ ಹೇಳ್ಬಿಟ್ಟೆ ಆಗ್ತದೆ, ಮರ್ಯಾದೆಗೆಡು ಹೊತ್ತಿ ಅಂತಲೇ ಅಂತ ಆಗ್ಬಿಡ್ತದೆ.
ಹ್ಞೂ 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 ಹ್ಞೂ
ಯಾಕೆಂದರೆ ಈ ಇವಳು ಏನಾರು ಕರೆಕ್ಟಾಗಿ ಸತ್ಯನೇ ಹೇಳ್ಬಿಟ್ಟು ಈ ಥರ ನಾನು ಆಗ್ಬಿಟ್ಟಿದ್ದೀನಿ, ನೀವೆಲ್ಲ ಸಹಕಾರ ಕೊಡಿ, ಅಲ್ಲದೆ ಪರವಾಗಿಲ್ಲ, ತೊಂದರೆ ಕೊಡಬೇಡಿ ಅಂತ ಕೇಳ್ಬಿಟ್ಟಿದ್ದೀರ, ಹೋಗಿ ಮನೆಗೆ ಹೋಗಿ ಹೇಳ್ಬಿಟ್ಟಿದ್ರೆ ಉಳಿತಿತ್ತ ಏನೋ ಗೊತ್ತಿಲ್ಲ ಅವಳು, ಅದು ಮಾಡ್ಬೋದಾಯಿತು. ಇಲ್ಲ ಇವನು ಹಾಳಾಗೋಗ್ಲಿ ಅಂತೇಳಿ ಬಿಡ್ಬೋದಾಯಿತು ಹುಡುಗ ಅವ್ರ ಅಣ್ಣ. ಇಲ್ಲ ಅವ್ರ ಅಣ್ಣನಿಗೆ ಹೇಳಿದಾಗ ಅವ್ರ ಅಣ್ಣ ಬಂದಿದ್ದಿದ್ರೆ ಅದು ಆಕೆನ ಜೀವನ ಉಳಿಸ್ಬೋದಾಗಿತ್ತು. ಇದ್ಯಾವುದೂ ಆಗಲ್ಲ. ಸರಿ ಆಮೇಲೆ ಎಫ್ ಐ ಆರ್ ಹಾಕ್ತೀವಿ, ಎಲ್ಲ ಮಾಡ್ತೀವಿ, ಇವನ್ನ ಹುಡ್ಕಾಡ್ತೀವಿ. ಆಮೇಲೆ ಎಲ್ಲ ಬರ್ತಾನೆ, ಮೊಬೈಲೆಲ್ಲ ತೊಗೊಂಡೋಗ್ಬಿಟ್ಟು ಅಲ್ಲಿ ಒಂದು ಅರ್ಕಲುಗೂಡ ಹತ್ರ ಒಂದು ಒಳಗೆ ಎಸ್ಬಿಡ್ತಾನೆ, ಮೊಬೈಲೆಲ್ಲ ತೊಗೊಂಡೋಗ್ಬಿಟ್ಟು.
ಹ್ಞೂ ಅವನದು ತಂದೆನಾ?
ಇವನು ಇವೊಂದು ಎರಡು ಮೊಬೈಲ್ ಇರ್ತದೆ ಮಹಾದೇವ್ದು, ಎರಡು ಮೊಬೈಲ್ ತೊಗೊಂಡೋಗಿ ಒಳಗೆಲ್ಲ ಹಾಕ್ಬಿಡ್ತಾನೆ, ಬಿಚ್ಚಿಬಿಟ್ಟೆ ಎಸ್ಬಿಟ್ಟಿರ್ತಾನೆ. ಅದು ಸದ್ಯಕ್ಕೆ ನೀರೇನಾಗಿರ್ತದೆ ಅಲ್ಲಿ ಅಂತ ಫ್ಲೋಟಿಂಗ್ ಇರಲ್ಲ, ವೇಟಿಂದ ಅದು ಅಲ್ಲೇ ಇರುತ್ತೆ. ರಿಕವರಿ ಮಾಡ್ತೀವಿ ನಾವು ಹೋಗಿ, ಒಳ್ಳೆ ಪಂಚಾಸ್ ಮುಖಾಂತರ ಹೋಗಿ ಎಲ್ಲ ರಿಕವರಿ ಮಾಡಿ ಎಲ್ಲ ಮಾಡಿ ಟ್ರಯಲ್ ಮಾಡಿದಾಗ ಕೊನೆಗೆ ಏನಾಗ್ತದೆ, ಎಲ್ಲ ಹಾಸ್ಟೆಲ್ ಆಗ್ತಾರೆ ಕೊನೆಗೆ. ಅದರಲ್ಲಿ ಕೂಡ ಇದು ಅಕ್ವಿಟ್ ಆಯ್ತದೆ ಕೇಸು, ಅಕ್ವಿಟ್ ಆಗುತ್ತೆ.
ಹೌದಾ? ಆಮೇಲೆ ಇದು ಅದಕ್ಕಿಂತ ಮುಂಚೆ ಸರ್, ಇದು ಆ ಹುಡುಗನ ಗೊತ್ತಾಯ್ತಾ? ಆಮೇಲೆ ಏನಾಗುತ್ತೆ ಅದು ಹುಡುಗ?
ಅವನು ಅರೆಸ್ಟ್ ಮಾಡ್ತೀವಿ, ಅರೆಸ್ಟ್ ಮಾಡಿ ಎಲ್ಲ ಜೈಲಿಗೂ.
ಅಲ್ಲ ಯಾರನ್ನ ಅಲ್ಲಲ್ಲ ಇವನು ಯಾರು ಅವನು ಎಸ್ ಸಿ ಹುಡುಗ ಇರ್ತಾನಲ್ಲ ಲವರ್,
ಹಾಂ, ಅವ್ರು ಏನು ಏನು ಮಾಡೋಕ್ಕಾಗಲ್ಲ, ಮುಗಿದೋಯ್ತಲ್ಲ. ಅವಳಿಗೆ ಇದ್ದಿದ್ದೇ ಅದೊಂದು, ಅವಳೊಬ್ಬಳೇ ಇದ್ದಿದ್ದ ಅವನಿಗೆ, ಇವ್ರಿಗೇನು ಸಂಬಂಧಗಳೇ ಇಲ್ಲ, ಇವಳಿಗೇನು ಸಂಬಂಧನೇ ಇಲ್ಲ. ಅವನು ಬಂದು ಕೋರ್ಟಲ್ಲಿ ತನ್ನ ಪಾತ್ರ ಏನಿದೆ ಅದೆಲ್ಲ ಹೇಳ್ತಾನದು. ಬಟ್ ನಮಗೆ ಬೇಕಾಗಿರೋದು ಇನ್ಸಿಡೆಂಟ್ ಅಷ್ಟೇ. ಇನ್ಸಿಡೆಂಟಲ್ಲಿ ಐ ವಿಟ್ನೆಸ್ಸು ತಾಯಿ ಒಬ್ಬಳೆ, ಅಜ್ಜಿ ಒಬ್ಬಳೆ. ಅಜ್ಜಿ ಬಂದು ಹಾಸ್ಟೆಲ್ ಹಾಕ್ತಾಳೆ, ಅಜ್ಜಿ ಬಂದು ಹಾಸ್ಟೆಲ್ ಹಾಕ್ತಾಳೆ.
ಹಾಸ್ಟೆಲ್ ಆಗ್ಬಿಡ್ತಾಳೆ. ಹ್ಞೂ ಏನು ಹೇಳ್ತಾಳೆ ಅಜ್ಜಿ?
ನಾವು ಇಲ್ಲ ನನಗೆ ಗೊತ್ತಿಲ್ಲ ಮಲಗ್ಬಿಟ್ಟು ಹೇಳ್ಕೊಡ್ತಲ್ಲ, ಪಿ ಪಿಗಳು ಪಬ್ಲಿ ಲಾಯರ್ಗಳು ಹೇಳ್ಕೊಟ್ಟಿರ್ತಾರೆ, ನಾನು ಮಲಗಿಬಿಟ್ಟಿದ್ದೆ ಅಂತ ಹೇಳು. ಕಿರ್ಚ್ ನಾವೆಲ್ಲ ಏನು ಮಾಡ್ತೀವಿ, ಅಜ್ಜಿ ಕಿರ್ಚ್ಕೊತಾ ಇರ್ತಾಳೆ, ಏನು ಮಾಡಬೇಡ ಅಂತ ಹೇಳ್ತಾರೆ. ಇದೆಲ್ಲ ರಿಯಲಾಗಿ ನಡೆದಿರುತ್ತೆ, ಅದನ್ನೇ ನಾವು ಎವಿಡೆನ್ಸ್ ತೊಗೊಂಬಂದಿರ್ತೀವಿ. ಅಜ್ಜಿ ಕಿರ್ಚ್ಕೊಳ್ತಿದ್ದು ನಿಜ ಇದೆ, ನೀ ಏನು ಮಾಡಬೇಡ ಅಂತಿದ್ದು ನಿಜ ಇದೆ. ಅಜ್ಜಿ ಬಾಗಿಲು ಓಪನ್ ಮಾಡ್ಕೊಂಡ್ರು ಓಪನ್ ಮಾಡ್ಕೊಂಡು ಬರುವಷ್ಟು ಶಕ್ತಿ ಇರಲ್ಲ ಅವಳಿಗೆ. ಅಕ್ಕಪಕ್ಕದವ್ರು ಕೂಡ ಸೌಂಡ್ ಬಂತು ಕೇಳೋದು ಅಷ್ಟೇ ಅಂತ ಹೇಳ್ತಾರೆ, ಅಷ್ಟೇ ಅದು ಬ ಆಗದಲ್ಲಿ. ಆಮೇಲೆ ನಾವು ಎಲ್ಲ ಇವನ್ನ ಸರ್ಚ್ ಮಾಡಿ ಎಲ್ಲ ಮಾಡಿ ಎವಿಡೆನ್ಸ್ ಕೂಡ ಕಲೆಕ್ಟ್ ಮಾಡಿರ್ತೀವಿ. ನೀರೊಳಗೆಲ್ಲ ಹೋಗಿ ಮೊಬೈಲೆಲ್ಲ ಹುಡುಕಿ ಆ ಮೊಬೈಲೆಲ್ಲ ಸಿಗುತ್ತೆ, ರಿಕವರಿ ಮಾಡಿರ್ತೀವಿ, ಎಲ್ಲ ಮಾಡಿರ್ತೀವಿ. ಆಮೇಲೆ ನಾವು ಸಿ ಡಿ ಆರ್ ತೆಗೆದಾಗ ಅವ್ರ ಅಣ್ಣಂಗೆ ಫೋನ್ ಮಾಡಿದ್ದು, ಸಾಯಕ್ಕೆ ಮೊದಲು ಸಾಯಿಸ್ತೀನಿ ಅಂದಾಗ ಫೋನ್ ಮಾಡಿದ್ದು, ಆಮೇಲೆ ಸತ್ ಸಾಯಿಸಿದ್ಮೇಲೂ ಕೂಡ ಸಾಯಿಸಿದ್ದೀನಿ ಅಂತ ಹೇಳಿದ್ದೆಲ್ಲ ಅದೇ ಟೈಮಿಗೆಲ್ಲ ಟ್ಯಾಲಿ ಆಗ್ತದದು. ನಮ್ಮದು ವಾಲಂಟ್ರಿ ಸ್ಟೇಟ್ಮೆಂಟಲ್ಲಿ ಬರ್ತದದು.
ಮಾಮೂಲಿ ಟ್ವೆಂಟಿ ಸೆವೆನ್ ಎವಿಡೆನ್ಸ್ ಆ್ಯಕ್ಟಲ್ಲಿ ಅದನ್ನ ರಿಕವರಿನೂ ಮಾಡಿರ್ತೀವಿ ಅವನಿಗೆ. ಬಟ್ ಆದರೂ ಅದು ಅಕ್ವಿಟ್ ಆಗ್ತದೆ ಅದು ಕೇಸ್.
ಓಹೋ, ಯಾಕೆ ಕ್ವಿಟ್ ಆಗುತ್ತದು?
ಅದೇ ಡಿಪೆಂಡ್ಸ್ ಜಡ್ಜ್ ಅಷ್ಟೇ, ಇನ್ನೇನು ಅದು ಮಾಡ್ಬೋದು ಆರಾಮಾಗಿ. ತಾಯಿ ಅಜ್ಜಿ ಹೌದು ನಾನು ಕೂಡಾಕ್ಬಿಟ್ಟು ಈ ಥರ ಎಲ್ಲ ಮಾಡ್ದೆ ಅಂತ ಒಂದು ಮಾತು ಯಾವ ಐ ವಿಟ್ನೆಸ್ ಅವಳೊಬ್ಬಳೇ ಹೇಳ್ಬಿಟ್ಟು ಸಾಕಾಯಿತು. ಅವ್ಳು ನೋಡಿಲ್ಲ, ಬಟ್ ಕೂಡಾಕಿದ್ದು ಉದ್ದೇಶ ಕೊಲೆ ಮಾಡೋ ಉದ್ದೇಶದಿಂದನೇ ಕೂಡಾಕಿದ್ದು. ಅವ್ರ ಅಣ್ಣನೂ ಹೇಳ್ತಾನೆ ಸಾಯಿಸ್ತೀನಿ ಅಂತೇಳಿ ಹೇಳಿದ್ದು ಸತ್ಯ, ಬಟ್ ಅವನು ಹೇಳಲ್ಲ, ಅದನ್ನ ಹಂಗೆ ಹೇಳಿಲ್ಲ ಅಂತ ಹೇಳ್ತಾನೆ ಅವನು, ಹಂಗೆ ಹೇಳಿಲ್ಲ ಅಂತ ಹೇಳ್ತಾನೆ ಅವನು.
ಹಂಗೆ ಹೇಳಿಲ್ಲ ಅಂತ ಹೇಳ್ತಾನೆ. ಅಣ್ ಹ್ಞೂ ಹ್ಞೂ
ಅದಾಗಬೇಕಾಯ್ತು. ಅವರಿಬ್ಬರು ಅರೆಸ್ಟ್ ಮಾಡ್ತೀವಿ, ಒಂದು ಆರು ತಿಂಗಳು ಜೈಲಲ್ಲಿ ಇರ್ತಾರೆ, ಎವಿಡೆನ್ಸ್ ಬರ್ತದೆ, ಎವಿಡೆನ್ಸ್ ಕೊಡ್ತೀವಿ. ಬಟ್ ಕೆಲವು ಹೇಗೆ ನಾವು ಜುಡಿಷಿಯರಿಗೆ ಹೋದಾಗ ನಾವು ಅದ್ರ ಬಗ್ಗೆ ಹೆಚ್ಚಿಗೆ ಮಾತಾಡಲಿಕ್ಕೆ ಆಗಲ್ಲ.
ಕರೆಕ್ಟ್. ಹ್ಞೂ
ಯಾಕೆ ಅಕ್ವಿಟ್ ಅಂತ ಬಂದಾಗ ನಾವು ಸಾವಿರಾರು ರೀಸನ್ ಕೊಡ್ಬೋದು ಅದರಲ್ಲಿ.
ಹ್ಞೂ
ಅದರಲ್ಲಿ ನಿಮ್ಮ ಪಬ್ಲಿಕ್ ಪಬ್ಲಿಕ್ ಪ್ರಾಸಿಕ್ಯೂಟರ್ ಪಾತ್ರ ಭಾಳಷ್ಟಿತ್ತು ಅಲ್ಲಿ. ಸ್ವಲ್ಪ ನಮಗೆ ಭಾಳ ಕ್ಲೋಸ್ ಇರೋ ಪಬ್ಲಿಕ್ ಪ್ರಾಸಿಕ್ಯೂಟರ್ ಇದ್ದರು ಅವರು. ಅವರು ಸ್ವಲ್ಪ ಬೇರೆ ಏನೋ ಇದಾಯ್ತು, ಅದು ಆನ್ ರೆಕಾರ್ಡ್ ನಾನು ಹೇಳಲಿಕ್ಕಾಗಲ್ಲ ಅದನ್ನ. ಆ ಯಾವ ಕೇಸಲ್ಲಿ ಏನಾಗುತ್ತೆ ಅಂತ ಗೊತ್ತಿತ್ತು ನನಗೆ.
ಓಕೆ ಓಕೆ
ಹಾಂ, ಅವರು ತನಿಖೆನಲ್ಲೇ ನನಗೆ ಸ್ವಲ್ಪ ಇನ್ಫ್ಲೂಯೆನ್ಸ್ ಮಾಡೋಕ್ಕೆ ಬಂದರು. ಇನ್ಫ್ಲೂಯೆನ್ಸ್ ಇನ್ the sense ಬೇರೆ ಬೇರೆ ರೀತಿ ಆಸೆ ತೋರಿಸೆಲ್ಲ ಮಾಡಿದ್ರು, ಹೀಗೆ ಸರ್ ಹಾಗೆ ಸರ್ ಅನ್ಕೊಂಡು. ನಾವು ಅದಕ್ಕೆ ಒಪ್ಪಲಿಲ್ಲ ನಾನು. ಬಟ್ ಅಲ್ಲಿ ನಮ್ಮ ಪ್ರಾಸಿಕ್ಯೂಷನ್ ಕಡೆಯಿಂದ ಸ್ವಲ್ಪ ಇದಾಗ್ತದೆ. ಅಂದರೆ ನಾವು ಪ್ರಾ ನಾವು ಪಾರ್ಟ್ ಆಫ್ the ಪ್ರಾಸಿಕ್ಯೂಷನ್ನೇ, ನಾವು part of the prosecution.
ಹ್ಞೂ ಹೌದು.
But eye witness ಅವರೇ ಹೇಳಿಲ್ಲ ಅಂದರೆ ಅವರು ಏನೂ ಮಾಡೋಕ್ಕಾಗಲ್ಲ.
ಹ್ಞೂ
ಬಟ್ ಅದನ್ನು ಬೇರೆ ರೀತಿಲೂ ಸ್ವಲ್ಪ ಎಕ್ಸ್ಟ್ರಾಕ್ಟ್ ಮಾಡ್ಬೋದಾಗಿತ್ತು. ಕೋರ್ಟಲ್ಲಿ ಎವಿಡೆನ್ಸಿಗೆ ನಿಂತ್ಕೊಂಡಾಗ ಅವರು ಆ ಸ್ಟೈಲ್ ಆದಾಗ ಅವ್ರನ್ನೇ ನಾವು ಕ್ರಾಸ್ ಮಾಡೋಕೆ ನಿಂತೀವಿ. ಕ್ರಾಸ್ ಮಾಡೋದು ಅಂದರೆ ಫಸ್ಟ್ ಏನು ಮಾಡ್ತೀವಿ, ನೀವು ಡೈರೆಕ್ಟ್ ಎವಿಡೆನ್ಸ್ ಇರ್ತೀರಿ ಚೀಫ್ ಎಕ್ಸಾಮ್, ನಮ್ಮ ನಮ್ಮ ನಾವೇನು ಮಾಡ್ತೀವಿ, ನಮ್ಮ ಸರ್ಕಾರದ ಪರವಾಗಿ ನಿಮ್ಮನ್ನ ಎವಿಡೆನ್ಸ್ ಮಾಡ್ತೀವಿ, ನೀವು ತನಿಖೆ ಮಾಡಿರ್ತೀವಿ, ಎಲ್ಲ ಮಾಡಿರ್ತೀವಿ, ನೀವು ಸಾಕ್ಷಿ ನಮ್ಮ ಪರವಾಗಿ ಇರ್ತೀರಿ, ನೋಡಿರ್ತೀರಿ ಎಲ್ಲನೇ. ನಾವು ನಮ್ಮ ಪರವಾಗಿ ನಿಮ್ಮನ್ನು ಪಬ್ಲಿಕ್ ಪ್ರಾಸಿಕ್ಯೂಟ್ರು ಕ್ರಾಸ್ ಮಾಡ್ತೀವಿ, ಚೀಪ್ ಮಾಡಿಬಿಡ್ತೀವಿ. ಇವರು ಏನು ಮಾಡ್ತಾರೆ, ಅಪೋಸಿಟ್ ಲಾಯರು ನಿಮ್ಮನ್ನು ಕ್ರಾಸ್ ಮಾಡ್ತಾರೆ. ಆದರೆ ನೀವು ನಮಗೆ ಎವಿಡೆನ್ಸ್ ಟೈಮಲ್ಲಿ ಸಾಕ್ಷಿ ಕೊಟ್ಟಾಗ ನೀವು ನಮ್ಮ ಪರವಾಗಿ ಹೇಳಿರ್ತೀರಿ, ಕೋರ್ಟಲ್ಲಿದೆ ಇಲ್ಲ ನಾನೇನು ಹೇಳೇ ಇಲ್ಲ, ನಂಗೆ ಗೊತ್ತೇ ಇಲ್ಲ ಅಂತೇಳಿ ಆ ಸ್ಟೈಲ್ ಆಗ್ಬಿಡ್ತೀರಿ. ಹಾಗೆ ಅಗೇನ್ ಪಬ್ಲಿಕ್ ಪ್ರಾಸಿಕ್ಯೂಟ್ರು ನಾನು ನಿಮ್ಮನ್ನು ಕ್ರಾಸ್ ಮಾಡ್ಬೋದು, ಮತ್ತು ಕ್ರಾಸ್ ಎಕ್ಸಾಮಿನೇಷನ್ ಮತ್ತು ಪ್ರಾಸಿಕ್ಯೂ ಪಬ್ಲಿಕ್ ಪ್ರಾಸಿಕ್ಯೂಟ್ರು ನಾವು ನಿಮ್ಮನ್ನು ಕ್ರಾಸ್ ಮಾಡ್ಬೋದು. ಅಲ್ಲಿ ಸ್ವಲ್ಪ ಎಡವಟ್ಟಾಗ್ತದೆ ಅಲ್ಲಿ.
ಓಕೆ
ಹ್ಞೂ ಅದು ಹಂಗಾದಾಗ ಅದು ಕೇಸ್ ಹೋಗ್ತದೆ ಅಲ್ಲಿ. ಎಲ್ಲ ಕಾರಣಗಳು ಇರ್ತವೆ, ಅದು ಅಕ್ವಿಟ್ ಆಗಬೇಕು, ಕನ್ವಿಕ್ಷನ್ ಆಗಬೇಕು ಅಂದರೆ.
ಕರೆಕ್ಟ್. ಹ್ಞೂ
ಕೆಲವು ಕ ಈಗ ಲಕ್ಕಿಲಿ ನಾ ಹೇಳಿದೆ, ಅಗೇನ್ ಮಟಲಿಂಗ್ ಕೇಸಲ್ಲಿ ಬಂದಾಗ ನಮಗೆ ಎಲ್ಲ ಪಬ್ಲಿಕ್ ಪ್ರಾಸಿಕ್ಯೂಟ್ರಿಂದ ಹಿಡಿದು ಎಲ್ಲರೂ ಕೂಡ ಸಪೋರ್ಟ್ ಆಗಿದ್ದರು. ಹೈಕೋರ್ಟಲ್ಲಿ ಅಷ್ಟು ಸಾರಿ ಅವನು ಅಪೀಲ್ ಆಗ್ತಾನೆ, ಜೈ ಬೈಲ್ ತೊಗೋಬೇಕು ಅಂತ ಹತ್ತು ಸಾರಿ ಆಗ್ತಾನೆ. ಹತ್ತು ಸಾರಿ ಕೂಡ ನನಗೆ ಒಳ್ಳೊಳ್ಳೆ ಪಬ್ಲಿಕ್ ಎಸ್ ಎಸ್ ಪಿ ಪಿಗಳು ಸಿಗ್ತಾರೆ ಅಲ್ಲಿ. ಎಸ್ ಪಿ ಪಿ ಚಂದ್ರಮೌಳಿ ಸರು ಮತ್ತು ನಮ್ಮ Dorairaj sir, these are all good advocates in high courts. ಅವರೆಲ್ಲ ಒಳ್ಳೆ ಸಪೋರ್ಟ್ ಮಾಡಿ ಒಳ್ಳೆ ಕೇಸ್ ಮಾಡಿದ್ಯಪ್ಪ, ಯಾವ ಕಾರಣಕ್ಕೂ ಕನ್ನಡ ಆಗಲ್ಲ ಅಂದ್ಬಿಟ್ಟು ಭಾಳ ಆರ್ಗ್ಯೂ ಮಾಡಿ ಹತ್ತು ಸಾರಿನೂ ರಿಜೆಕ್ಟ್ ಮಾಡ್ತಾರೆ ಬೈಲ್ ಪ್ಲೇನ ಬೈಲ್ ಪ್ಲೀಡ್ನ ಅಲ್ಲಿ ಹೈಕೋರ್ಟಲ್ಲಿ ಅಪ್ಲಿಕೇಶನ್ನ.
ಹ್ಞೂ
ಆ ಥರ ಸ್ಟ್ರೆಂತಾಗಿ ನಿಂತ್ಕೊಂಡಾಗ ಕೆಲ ಎಂಥ ಕೇಸಲ್ಲೂ ಕೂಡ ತಿರುಗಿಸಿ ಪರಗಿಸಿ ಪಬ್ಲಿಕ್ ಪ್ರಾಸಿಕ್ಯೂಟರ್ ಮನಸ್ಸು ಮಾಡಿದ್ರೆ ಕನ್ವಿಕ್ಷನ್ ತೊಗೊಬಿಡ್ಬೋದು. ನಮ್ಮದು ನಮ್ಮಲ್ಲೇನೋ ಲ್ಯಾಪ್ಸ್ ಇದ್ದರೆ ಲ್ಯಾಪ್ಸ್ನು ಕೂಡ ಬುಚ್ಚ ಮುಚ್ಚಿ ತೆಗಿಳ್ಬೋದು.
ಹ್ಞೂ ಹ್ಞೂ
ನನ್ನ ಅನಿಸಿಕೆ ಪ್ರಕಾರ ಈ ಕೇಸ್ನಲ್ಲಿ ಸ್ವಲ್ಪ ನಮ್ಮದು ಪ್ರಾಸಿಕ್ಯೂಷನ್ ಇದು ಸ್ವಲ್ಪ ಫೇಲ್ ಆಯಿತು.
ಹ್ಞೂ ಹ್ಞೂ ಸರ್, ಬೇಸಿಕಲಿ ನಿಮ್ಮದು ಯಾವ ಊರು ಸರ್? ನಿಮ್ಮದು ನಿಮ್ಮ ಊರು ಯಾವುದು ಬೇಸಿಕಲಿ?
ಯಾವುದು ಸರ್?
ಫ್ರಮ್ which?
Gejjalagere, Maddur taluk.
Gejjalagere, Maddur taluk.
Maddur ಹತ್ರ ಮೈನ್ ರೋಡಲ್ಲೇ ಇದೆ ನೋಡಿ dairy, K M F dairy, ಅದೇ ನಮ್ಮೂರು.
ಹಾಂ, ಓಕೆ ಓಕೆ ಸರ್. ಈ ಅಂದರೆ ಯಾಕೆ ಈ ಪ್ರಶ್ನೆ ಕೇಳಿದೆ ಅಂತಂದರೆ, ಈಗ ನಾವು ಲಿಂಗಾಯತರ ಹುಡುಗಿ ದಲಿತನ ಹುಡುಗ ಮದುವೆ ಆಗೋದು ಒಂದು ಸಿಟಿನಲ್ಲಿ ಆದರೆ ಅಂಥ ಒಂದು ತುಂಬ ಒಂದು ಹಂತಕ್ಕೆ ಆ ಕೌಟುಂಬಿಕಕ್ಕಷ್ಟೇ, ಆ ಕುಟುಂಬಕ್ಕಷ್ಟೇ ಅದು ಅಫೆಕ್ಟ್ ಮಾಡುತ್ತೆ.
ಹೌದು,
ಬಟ್ ಹಳ್ಳಿ ಊರಲ್ಲಾದಾಗ ಅವರು ಎಲ್ಲ ಈ ಅಣ್ಣ ತಮ್ಮಂದಿರು, ಅಕ್ಕ ತಂಗಿ ಎಲ್ರಿಗೂ ಕೂಡ ಅಫೆಕ್ಟ್ ಮಾಡುತ್ತೆ.
ಎಲ್ಲ ಅಣ್ಣ ತಮ್ಮಂದಿರು ಎಲ್ಲ ಸೇರ್ಕೊಳ್ತಾರೆ, ಇದಕ್ಕೆ ಎಫೆಕ್ಟ್ ಮಾಡ್ತದೆ.
ಯಾಕಂದರೆ ಆ ಥರದೊಂದು ಕೆಟ್ಟ ವಾತಾವರಣ ಹಳ್ಳಿನಲ್ಲಿ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕೆಟ್ಟ ವಾತಾವರಣನೇ ಇದೆ, ಅದನ್ನು ಅದರಲ್ಲಿ ಏನು ಅನುಮಾನ ಇಲ್ಲ.
ಹೌದೌದು ಹೌದು, ಎಲ್ಲ ಕಡೆನೂ ಇದೆ ಇದು, ಎಲ್ಲ ಕಡೆನೂ ಇದೆ ಈ ಥರದ್ದು ಸಂದರ್ಭಗಳು ಆಗ್ತಿತ್ತು.
ಸೊ ಹ್ಞೂ ಹ್ಞೂ ಹ್ಞೂ
ಬಟ್ ಈಗ ಭಾಳಷ್ಟು ಸುಧಾರಣೆ ಆಗಿರೋದ್ರಿಂದ ಏನಾಗ್ತಾ ಇದೆ, ಆ ಥರ ಏನು ಘಟನೆಗಳು ತುಂಬ ಕಡಿಮೆ, ಈ ಭಾಳ ಅಪರೂಪ ಈಗ ಬರೀ.
ಬಟ್ ಆದರೂ ಈಗಲೂ ಬರುತ್ತೆ ಸರ್, ಅವಾಗ ಬರ್ತಾ ಇರುತ್ತೆ ಸರ್.
ಒಂದೊಂದು ಈ ಥರ ಪ್ರಕರಣಗಳು ಬರ್ತಾನೆ ಇರ್ತವೆ, ಒಂದೊಂದು ಪ್ರಕರಣಗಳು ಈ ಥರ ಬರ್ತಾನೆ ಇದ್ದಾವೆ.
ಯಾಕೆಂದರೆ ನಾವು ಇನ್ನೂ ನಾವು ಜಾತ್ಯತೀತ ಸಮಾನತೆ, ಎಲ್ಲರೂ ಒಂದೇ ಅನ್ನೋ ಭಾವ ಇನ್ನು
ಹೌದು, ಈಗ ಎಷ್ಟೋ ಮದುವೆಗಳು ನಮ್ಮ ಕಣ್ಣು ಮುಂದೆನೇ ನಮ್ಮ ಸ್ನೇಹಿತರುಗಳ ಮಕ್ಕಳು ಕೂಡ ಕೂಡ ಆಗಿದ್ದಾರೆ, ಆಗ್ತಾನೆ ಇರ್ತಾರೆ, ಆಗ್ತಾನೆ ಇದ್ದಾರೆ. ನನ್ನ ಅಕ್ಕನ ಮಗಳೇ, ಸ್ವಂತ ಅಕ್ಕನ ಮಗಳೇ ಒಬ್ಬರು ಬೇರೆ ಕ್ಯಾಸ್ಟ್ ಹುಡುಗಿನ ಮದುವೆ ಆದ್ಲು. ನಾವೇನು ಹೋಗಿದ್ವಿ, ಅಟೆಂಡ್ ಮಾಡಿದ್ವಿ, ಏನು ತಪ್ಪೇನಿಲ್ಲ, ಚೆನ್ನಾಗಿದ್ದಾರೆ, they are well settled, they are well settled.
ಖಂಡಿತ. ಹೌದು ಹೌದು ಹೌದು,
ಯಾಕೆ ಮಾಡಬಾರ್ದು? ಇವತ್ತಿನ ಕಾಲದಲ್ಲಿ ಅದನ್ನೆಲ್ಲ ನಾವು ಇಟ್ಕೊಂಡು ಏನು ಮಾಡಲಿಕ್ಕಾಗ್ತದೆ? ಅದನ್ನೇ ಇಟ್ಕೊಂಡು ನಾವು ಮದುವೆಗೆ ಜಾತಿ ಅನ್ನೋದೇ ಮುಖ್ಯ ಆಗೋದಿಲ್ಲ ಅಲ್ಲಿ. ಅವ್ರು ಪರಸ್ಪರ ಅರ್ಥ ಮಾಡ್ಕೊಂಡಿದ್ದು ಮದುವೆ ಆಗಿ ಬದುಕು ಸಾಗಿಸ್ತೀನಿ ಅಂದರೆ ತಪ್ಪೇನಿಲ್ಲ ಅಲ್ಲಿ.
ಕರೆಕ್ಟ್.
ಅಲ್ಲಿ ಶ್ರೀಮಂತಿಕೆಗೋಸ್ಕರ ಬಡತನಕ್ಕೋಸ್ಕರ ಅಂತ ಅಲ್ಲ, ಅಲ್ಲಿ ಪರಸ್ಪರ ಅರ್ಥ ಮಾಡ್ಕೊಂಡು ಬದುಕು ಸಾಕ್ಲಿಕ್ಕೆ ಏನು ಬುದ್ಧಿಶಕ್ತಿ ಬೇಕೋ, ಮರ್ಯಾದೆಯಿಂದ ಬದುಕಲಿಕ್ಕೆ ಬದುಕಲಿಕ್ಕೆ ಏನು ವ್ಯವಸ್ಥೆ ಮಾಡ್ಕೊಂಡು ಬದುಕಿದ್ರೆ ಅವ್ರು ಯಾವ ಜಾತಿ ಆದರೆ ಏನಂತೆ ಮಾಡ್ಬೋದು. ಅದನ್ನು ನಮ್ಮ ಸಮಾಜ ಅರ್ಥ ಮಾಡ್ಕೋಬೇಕು. ಅಂದರೆ ಹಳ್ಳಿಗಳಲ್ಲೂ ಕೂಡ ಸಾಕಷ್ಟು ನೀವು ಹೇಳ್ದಂಗೆ ಹಳ್ಳಿಗಳಲ್ಲಿ ಮದುವೆ ಆಗಿರೋದು ಕಡಿಮೆ ಕಡಿಮೆ. ಬಟ್ ಆಗ್ತೀವಿ ಅಂತ ಬಂದಾಗ ಅವರೆಲ್ಲ ಹೊರಗಡೆ ಹೋಗಿ ಆಗಿರೋದು ಕೂಡ ಇದೆ.
ಹೊರಗಡೆ ಹೋಗಾದಾಗ ಈ ಥರ ಬಂದು ಮರ್ಡರ್ ಮಾಡಿರೋದು ಇದೆ.
ಹೌದು
ಈಗ ಕೊಪ್ಪಳದೊಂದು ಒಂದು ಬಂದು ಇಲ್ಲಿ ಸೆಟ್ಲಾಗಿದ್ರು ಅವರು, ಅವರು ಸೇಮ್ ಸೈರಾಟಲ್ಲಿ ನಾವೇನು ನೋಡಿದ್ವಿ ಅದೇ ಥರ ಬಂದು ಮನೆಯವರೇ ಬಂದು ಮರ್ಡರ್ ಮಾಡ್ತಾರೆ, ಹೆಣ್ಣಿನ ಕಡೆಯವರೇ.
ಹೌದೌದು ಹೌದು ಹೌದು.
ಮತ್ತು ಅದು ಕೂಡ ಮ್ಯಾಕ್ಸಿಮಮ್ ಇಲ್ಲಿ ಆಗೋದೇನೆಂದರೆ ಹೆಣ್ಣು ನಮ್ಮ ಮನೆಯ ಹೆಣ್ಣು ಅನ್ನೋದು ಅವ್ರ ಘನತೆ, ಹಂಗೆ ಗೌರವದ ಪ್ರಶ್ನೆ ಆಗ್ಬಿಟ್ಟಿರುತ್ತೆ.
ಘನತೆ ಗೌರವ ಭಾಳ ಅದು ಏನಾಗ್ತದೆ, ಕೆಲವು ರೆಸ್ಪೆಕ್ಟೆಡ್ ಫ್ಯಾಮಿಲಿ ಅಂತ ಹೇಳಿ ಬಂದಾಗ ಈ ಥರ ಆದಾಗ ಇದು ಮಾಡ್ತಾರೆ. ಬಟ್ ಅಲ್ಲಿ ಎಜುಕೇಟೆಡ್ಸ್ ಏನಾರು ಅವ್ರ ಮನೆಯೊಳಗಿದ್ದಾಗ ಅಂಥದ್ದಕ್ಕೂ ಕೂಡ ಆಸ್ಪದ ಆಗೋದಿಲ್ಲ ಬಹುಶಃ. ಈಗೆಲ್ಲ ಕಾಮನ್ ಆಗಿದೆ, ಎಲ್ಲ ಹೊರಗಡೆ ಓದಿರ್ತಾರೆ, ತಿಳಿದಿರ್ತಾರೆ, ಸಮಾಜದಲ್ಲಿ ಬೆರ್ತಿರ್ತಾರೆ. ಈಗ ಅಲ್ಲೆಲ್ಲ ನಾವು ಒಂದು ಕಾಫಿ ಕುಡಿಬೇಕಾದ್ರೆ ತಿಂಡಿ ಯಾವ ಜಾತಿನೂ ನೋಡಿರಲ್ಲ ನಾವು.
ಹೌದು
ಹೆಗ್ಲ ಮೇಲೆ ಕೈ ಹಾಕೊಂಡು ಫ್ರೆಂಡ್ಶಿಪ್ಪಲ್ಲಿ ಭಾಳ ಜಾಲಿಯಾಗಿರ್ತೀವಿ, ಭಾಳ ಚೆನ್ನಾಗಿರ್ತೀವಿ, ಹಾಗಿರಲೇಬೇಕು ಕೂಡ ಇವತ್ತಿನ ಕಾಲದಲ್ಲಿ.
ಹೌದು ಹೌದು ಹೌದು,
ಅದು ಜಾತಿ ತೊಗೊಂಡು ಏನು ಮಾಡ್ತಕ್ಕಂಥದ್ದಲ್ಲ. ಬಟ್ ಹಳ್ಳೀಲಿ ಅವರು ಒಂದು ಕುಟುಂಬದ ವ್ಯಾಪ್ತಿಯೊಳಗೆ ನಾಲ್ಕು ಗೋಡೆ ಒಳಗೆ ಬೆಳೆದಿದ್ದವ್ರಿಗೆ ಇದೆಲ್ಲ ಗೊತ್ತಿರಲ್ಲ ಅವ್ರಿಗೆ.
ಗೊತ್ತಿರಲ್ಲ. ಹ್ಞೂ,
ಗೊತ್ತಿಲ್ಲದೆ ಇದ್ದಾಗ ಏನಾಗ್ತದೆ, ಇಂಥ ಮನಸ್ಥಿತಿ ಬಂದ್ಬಿಟ್ಟಾಗ ಭಾಳ ಕಷ್ಟ ಆಗ್ತದೆ. ಅಲ್ಲೇನಾಗ್ತದೆ, ಒಂದು ಜೀವಗಳೇ ಬಲಿಯಾಗ್ತವೆ.
ಕರೆಕ್ಟ್.
ಬಟ್ ಇವರು ಅಲ್ಲಿ ನನ್ನ ಸಿಕ್ಕಲೆ ಈ ಪ್ರಕರಣದಲ್ಲಿ ಅವಳು ಮದುವೆ ಆಗಿದ್ದೀನಿ ಅಂತ ಹೇಳಿ ಡಿಸ್ಕ್ಲೋಸ್ ಮಾಡಿಬಿಟ್ಟಿದ್ರೆ ಈ ಸಮಸ್ಯೆಗಳೇ ಬರ್ತಿರ್ಲಿಲ್ವ ನನ್ನ ಅನಿಸಿಕೆ.
ಎರಡು ಮೂರು ಸಾರಿ ಬದುಕಲಿಕ್ಕೆ ಅವಕಾಶ ಇರ್ತಿತ್ತು ಅವಳು. ನನ್ನ ಅನಿಸಿಕೆ ಪ್ರಕಾರ ಮದುವೆ ಆಗಿಬಿಟ್ಟಿದ್ದೀನಿ, ನಾನು ರಿಜಿಸ್ಟರ್ ಮ್ಯಾರೇಜ್ ಆಗಿದ್ದೀನಿ, ರಿಜಿಸ್ಟರ್ ಸರ್ಟಿಫಿಕೇಟ್ ತೋರಿಸ್ಬಿಟ್ಟಿದ್ರೆ ಸಾಕಾಗಿತ್ತು.
ಹ್ಞೂ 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 ಹ್ಞೂ
ಅದನ್ನು ಅವ್ರು ಮಾಡಲಿಲ್ಲ. ಅದನ್ನ ಕೊನೆ ತನಕನೂ ಹೇಳಿಲ್ಲ ಅವ್ರು, ಸಾಯೋ ತನಕನೂ ಕೂಡ. ಹೇಳಿದರೆ ಬಿಡೋ ಆಗಿದ್ದಾರೆ, ಇನ್ನೇನು ಹೋಗಲಿ ಬಿಡೋ, ಅವ್ರು ಏನಾರು ಮಾಡ್ಕೊಳ್ಳಿ, ಬಾರೋ ನಮ್ಮ ಪಾಡಿಗೆ ನಾವು ಇರೋಣ. ಎಷ್ಟೋ ಜನ ಹೇಳ್ತಾರೆ ನಾನು ಸತ್ತೋದೆ ಅಂತ ತಿಳ್ಕೊಂಬಿಡು ಅಂತ ಹೇಳ್ತಾರೆ, ನನಗೆ ಮಗಳಿಲ್ಲ ಅಂತ ತಿಳ್ಕೊಂಬಿಡ್ತೀವಿ ಬಿಡು ಅಂತ ಅವರು ಹೇಳ್ತಾರೆ. ಇವಳು ನಾನು ಸತ್ತೋಗಿದ್ದೀನಿ ಅಂತ ತಿಳ್ಕೊಳ್ಳಿ ಅಂದ್ಬಿಟ್ಟೆ ಇವಳು ಹೊರಗಡೆ ಬರೋದು ಚಾನ್ಸ್ ಇರ್ತದೆ. ಅಪ್ಪ ಅಂದ್ರೆ ನನ್ನ ಮಗಳಿಲ್ಲ, ನನಗೆ ಇದ್ದವನೊಬ್ಬನೇ ಮಗ, ನಾನು ನೀನಿಲ್ಲ ಅನ್ಕೊಂಬಿಡ್ತೀವಿ ಬಿಡು ಅಂತ ಆ ಥರ ಎಷ್ಟೋ ಇರ್ತದೆ. ಹಂಗೆ ಅನ್ಕೊಂಬಿಟ್ಟೆ ಹೋಗ್ಬೋದಾಗಿತ್ತು.
ಹ್ಞೂ ಹ್ಞೂ
ಬಟ್ ಇವರು ಡಿಸ್ಕ್ಲೋಸ್ ಮಾಡಿ ಯಾಕೆ ಮಾಡಿಲ್ಲ ಅಂದು ನನಗೆ ಅದು ಒಂದು ಅರ್ಥ ಆಗಲಿಲ್ಲ. ಕೊನೆಗೆ ಹೆದರ್ಕೊಂಡಿದ್ಲೋ ಏನೋ ಗೊತ್ತಿಲ್ಲ, ಹಾಂ ಇದಾಗುತ್ತೆ ಅನ್ನೋದು.
ಹೆದ್ಕೊಂಡಿದ್ಲು ಅನ್ಸುತ್ತೆ, ಹೇಳಿದರೆ ಮತ್ತೆ ದೊಡ್ಡ ರಾದ್ಧಾಂತ ಆಗತ್ತೆ ಅಂತ ಅಂದ್ಕೊಂಡಿರ್ತಾಳೆ.
ಬಟ್ ಅದೇ ಅದೇ ಆಗೋಯ್ತು ಕೊನೆಗೂ ಕೂಡ. ಅಕಸ್ಮಾತ್ ಅವ್ರ ಅಣ್ಣ ಬಂದು ಅವ್ನು ಹೇಳಿದಾಗ ಸಾಯಕ್ಕೆ ಮೊದಲು ಸಾಯಿಸ್ತೀನಿ ಅಂತ ಹೇಳಕ್ಕೆ ಮೊದಲೇ ಬಂದು ಏನಾರು ಹೇಳ್ಬಿಟ್ಟಿದ್ದಿದ್ರೆ, ಏ ಮಾಡಬೇಡ ನೀನು, ಇರು ನೋಡೋಣ, ಇನ್ನೂ ಮಾತಾಡೋಣ, ಅದೊಂದು ಸನ್ನಿವೇಶಗಳಿರ್ತವೆ ಸರ್, ಆ ಟೈಮ್ ಅಂತ ಇರ್ತದೆ. ಮೈಂಡ್ ಅನ್ನೋದು ಆಗಲೇ ಹೇಳಿದ್ರೆ ಮೆನ್ಸ್ರಿ ಹೆಂಗೆ ಆ್ಯಕ್ಟ್ ಮಾಡ್ತೀವಿ ಅಂತ ಗೊತ್ತಾಗಲ್ಲ.
ಕರೆಕ್ಟ್
ಆ ಮೂಮೆಂಟ್ನ ದಾಟ್ಬಿಟ್ರೆ ಬಚಾವಾಗಿರ್ತವೆಲ್ಲ. ಕೆಲವರೆಲ್ಲ ಹೇಳ್ತಾರಲ್ಲ ಹ್ಯಾಂಗಿಂಗ್ ಮಾಡ್ಕೋಬೇಕಾದ್ರೆ ಏನೋ ಒಂದು ಕೆಟ್ಟದ್ದು ಯೋಚನೆ ಮಾಡ್ಕೊಂಬಿಟ್ಟು ಸಡನ್ನಾಗಿ ಡಿಶ್ ಅಂತ ಒಂದು ಸಡನ್ನಾಗಿ ಹಾಕ್ಬಿಡ್ತಾರೆ.
ಕರೆಕ್ಟ್
ಆ ಮೂಮೆಂಟ್ ಒಂದು ಟೂ ಮಿನಿಟ್ಸ್ ಫೈವ್ ಮಿನಿಟ್ಸು ಅಥವಾ ಟೆನ್ ಮಿನಿಟ್ಸ್ ಏನಿರ್ತದೆ ಅದನ್ನು ದಾಟ್ಬಿಟ್ರೆ ಆ ಸನ್ನಿವೇಶನೇ, ಆ ಘಟನೆನೇ ಬಚಾವಾಗುತ್ತೆ, ಆ ಬ ಘಟನೆನೇ ಬಚಾವಾಗ್ಬಿಡುತ್ತೆ.
ಕರೆಕ್ಟ್ ಕರೆಕ್ಟ್ ಹ್ಞೂ ಹೌದು.
ಅಂಥದ್ದನ್ನು ನಾವು ಮಾ ಅಂಥದ್ದನ್ನು ಮಾಡಲಿಕ್ಕೆ ಅವಕಾಶ ಇತ್ತಲ್ಲಿ, ಅವ್ರ ಅಣ್ಣ ಮಾಡ್ಬೋದಾಯಿತು.
ಎಷ್ಟೋ ಸಲ ಬಾವಿಗೆ ಅಥವಾ ಹೊಳೆಗೆ ಹಾರಿದವರು ಕೂಡ ಯಾರಾದರೂ ಕ ಅವ್ರು ಯಾರು ರಕ್ಷಣೆ ಮಾಡೋಕ್ಕೆ ಬಂದರೆ ಅವರು ಬದುಕ್ತಾರೆ, ಅವರಿಗೆ ಸಾಯ್ಬೇಕಂತ ಹಾರಿರ್ತಾರೆ, ಬಟ್ ಅಲ್ಲಿ ಹೋದ್ಮೇಲೆ ಅವ್ರಿಗೆ ಭಯ ಆಗಿರುತ್ತೆ.
ಹೌದು ಹೌದು, ಭಯ ಇರ್ತದೆ. ಹೌದು.
ಸೊ ಆ ಥರದ್ದು ಪ್ರಕರಣಗಳು ನಾವು ನೋಡ್ತಾ ಇರ್ತೀವಿ. ಆಫೀಸರ್ ಈ ಕಾರ್ಯಕ್ರಮದ ಪ್ರಾಯೋಜಕರು C A Dayanand Bongale stock market training institute. ಕಲಿಕೆ ಇದ್ದಲ್ಲಿ ಗಳಿಕೆ.